ನಮಸ್ಕಾರ ಸ್ನೇಹಿತರೆ, ತುಂಬಾ ದಿನಗಳ ನಂತರ ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನವನ್ನ ಶುರು ಮಾಡೋಣ. ಏನೆಲ್ಲ ಕೃಷಿ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. Welcome to Life at Patikkal Farms. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ. ಮನೆಯಲ್ಲಿ ಸ್ವಲ್ಪ ಫಂಕ್ಷನ್ ಇತ್ತು, ಪೂಜೆ ಎಲ್ಲ. ಅದಕ್ಕೋಸ್ಕರ ಅಂಗಳದ ಕ್ಲೀನಿಂಗ್ ಕೆಲಸಗಳೆಲ್ಲ ಆಲ್ಮೋಸ್ಟ್ ಇವಾಗ ಆಗಿದೆ. ಹಾಗೆಯೇ ಇಲ್ಲಿ ನೋಡಿ, ನರ್ಸರಿ ಪಕ್ಕ ಎಲ್ಲ ಫುಲ್ ಕ್ಲೀನಿಂಗ್ ಆಗಿದೆ. ಇನ್ನು ಫಂಕ್ಷನ್ ಎಲ್ಲ ಮುಗೀತು ಆಲ್ರೆಡಿ. ಇನ್ನು ಕೃಷಿ ಕೆಲಸದ ಕಡೆ ಕಂಟಿನ್ಯೂ ಆಗಬೇಕು. ಮೂರು ನಾಲ್ಕು ದಿನದಿಂದ ಇಲ್ಲಿ ಕ್ಲೀನಿಂಗ್ ಅದು ಇದು ಅಂತ ಆ ಕೆಲಸದಲ್ಲಿ ಇದ್ವಿ. ಹಾಗೆಯೇ ನರ್ಸರಿ ಕೂಡ ಇಲ್ಲೇ ಇದೆ ನೋಡಿ. ಎಲ್ಲ ಗಿಡಗಳು ಸ್ವಲ್ಪ ಇದೆ. ಹಾಗೆ ಗ್ರಾಫ್ಟಿಂಗ್ ಮಾಡಿರೋದು ಇವಾಗ ಸಕ್ಸಸ್ ಆಗಿ ಎಲೆಗಳು ಬರೋದಕ್ಕೂ ಶುರು ಆಗಿದೆ. ಸ್ವಲ್ಪ ಮಳೆ ಆಗ್ತಾ ಇತ್ತಲ್ವಾ, ಅದಕ್ಕೋಸ್ಕರ ಬೋರ್ಡ್ ಸ್ಪ್ರೇ ಕೂಡ ಮಾಡಿದ್ದೆ. ಈ ಕಡೆ ಇನ್ನು ಕ್ಯಾಪ್ ತೆಗಿಯೋದು ಬಾಕಿ ಇದೆ. ಅದು ಒನ್ ವೀಕ್ ಆಯ್ತು ಅಷ್ಟೇ ಗ್ರಾಫ್ಟಿಂಗ್ ಮಾಡಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ದಿನವನ್ನು ಶುರು ಮಾಡೋಣ. ಇವಾಗ ಅಡಿಕೆ ಕೊಯ್ಲಿನ ಸಮಯ ಆಗಿದೆ, ಬಟ್ ಇವಾಗ ಮಳೆ ನಿರಂತರವಾಗಿ ಬರ್ತಾ ಇದೆ, ಪ್ರತಿ ದಿನ ಬರ್ತಾ ಇದೆ. ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಅಡಿಕೆಯನ್ನು ಹೆಕ್ಕೋ ಕೆಲಸ ಮಾತ್ರ ಮಾಡ್ತಾ ಇದ್ದೀವಿ. ಅಂದರೆ ಇವಾಗ ಕೊಯ್ಲು ಮಾಡಿದ್ರೆ ಸೋಲಾರ್ ಡ್ರೈಯರ್ ಅಥವಾ ಸೋಲಾರ್ ಡೂಮ್ ಒಳಗಡೆ ಆಲ್ಮೋಸ್ಟ್ ಫುಲ್ ಆಗಿದೆ. ಅದು ನಮ್ಮದು ಅರೌಂಡ್ ಒಂದು ಎಂಟುನೂರು ಸ್ಕ್ವೇರ್ ಫೀಟ್ ಇರೋದು. ಸೊ ಅದರಲ್ಲಿ ಮಳೆಗಾಲದ ಅಡಿಕೆಗಳೆಲ್ಲ ಆಲ್ಮೋಸ್ಟ್ ಫುಲ್ ಆಗಿದೆ, ಇವಾಗ ಜಾಗ ಇಲ್ಲ. ಅದಕ್ಕೋಸ್ಕರ ಇವಾಗ ಕೊಯ್ಲು ಮಾಡಿದ್ರು ತೋಟದ I mean ಮನೆ ಅಂಗಳದಲ್ಲೇ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ ಹಣ್ಣಾಗಿ ಬೀಳೋದಕ್ಕೆ ಶುರುವಾಗಿದೆ ಅಡಿಕೆ ಎಲ್ಲ. ಏನೇ ಹಿಪ್ಪಿಲಿ ಚಿಗುರುಗಳು ಕೂಡ ಸ್ವಲ್ಪ ಬರ್ತಾ ಇದೆ ನೋಡಿ, ಇಲ್ಲಿ ಹೊಸ ಚಿಗುರುಗಳು ಬರ್ತಾ ಇದೆ. ಸೊ ಅದನ್ನು ಕೂಡ ಇನ್ನು ಸ್ವಲ್ಪ ಕಟಿಂಗ್ ಎಲ್ಲ ಮಾಡಿ ಪ್ಲ್ಯಾಂಟ್ ಮಾಡಬೇಕು. ತೋಟದ ಮಧ್ಯದಲ್ಲಿ ಇರೋ ಕೆಲವು ಕಾಡು ಮರಗಳೆಲ್ಲ ಇರುತ್ತೆ. ಸೊ ಅದರ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿ ಮರಗಸಿ ಕೂಡ ಮಾಡಿದೀವಿ ನೋಡಿ, ಇಲ್ಲಿ ಕಾಣಿಸ್ಬೋದು. ಸೊ ಈ ಥರ ಕೆಲವೊಂದು ಮರಗಳನ್ನು ಬಿಟ್ಟಿದ್ದೀವಿ. ತೋಟಕ್ಕೆ ಈ ಥರ ಸೊಪ್ಪು ಹಾಕೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ನೋಡಿ. ಇದು ಇದೇ ಮರದ ತರಗೆಲೆ ಅಥವಾ ರೆಂಬೆ ಕೊಂಬೆಗಳನ್ನೆಲ್ಲ ಕಟ್ ಮಾಡಿ ಹಾಕಿರೋದು. ಸ್ವಲ್ಪ ಹಸಿರೆಲೆ ಗೊಬ್ಬರ ಕೂಡ ಆಗುತ್ತೆ. ಅದಕ್ಕೋಸ್ಕರ ತೋಟದ ನಡುವಲ್ಲಿರೋ ಎಲ್ಲ ಮರಗಳನ್ನು ಕಟ್ ಮಾಡಿಲ್ಲ, ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗೆಯೇ ಸುಮಾರಾಗಿ ಒಂದು ಒಂದು ತಿಂಗಳ ಇದೊಂದು ಹಸಿರು ಹಾವಿದೆ ನೋಡಿ, ಕಾಣಿಸ್ತಿದೆಯಾ? ಇದೇನು ತೊಂದರೆ ಮಾಡಲ್ಲ, ಬಟ್ ಗೊತ್ತಾಗಲ್ಲ ನಮಗೆ. ಕಾಳುಮೆಣಸು ಕುಯ್ಯುವಾಗ ಎಲ್ಲ ಈ ಹಾವು ಸಿಕ್ಕಿದ್ರೆ ಸಡನ್ ಆಗಿ ಭಯ ಆಗುತ್ತೆ.
ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಒಂದೂವರೆ ತಿಂಗಳ ಹಿಂದೆ ನಾವು ಕಾಳುಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇಯನ್ನು ಮಾಡಿದ್ವಿ. ಸೊ ಆವಾಗ ನಾನು ಹೇಳಿದ್ದೆ ಇನ್ಸೆಕ್ಟಿಸೈಡ್ ಯಾವುದನ್ನು ಆ್ಯಡ್ ಮಾಡ್ತಾ ಇಲ್ಲ, ಮಳೆ ಕಡಿಮೆ ಆದಮೇಲೆ ಹುಳುಗಳ ಕಾಟ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಸೊ ಅದೇ ಟೈಮಲ್ಲಿ ಈ ಬಳ್ಳಿಯನ್ನು ತೋರಿಸಿದ್ದೆ. ಇದರಲ್ಲಿ ಸ್ವಲ್ಪ ಚಿಗುರ್ಕೊಂಡು ಹೋಗೋದಕ್ಕೆ ಶುರುವಾಗಿತ್ತು ಆವಾಗ. ಇವಾಗ ನೋಡಿ ಸ್ವಲ್ಪ ಎಲೆಗಳು ಚೆನ್ನಾಗಿ ಬಂದು, ಆದ್ರೂ ಸ್ವಲ್ಪ ಕಾಟ ಇದೆ ಕೀಟಗಳದ್ದು, ಆದರೂ ಕೂಡ ಚಿಗುರ್ಕೊಂಡು ಮೇಲೆ ಹೋಗ್ತಾ ಇದೆ. ಈ ಜಾಗದಲ್ಲಿತ್ತು ನೋಡಿ ನಾನು ವಿಡಿಯೋ ಮಾಡಿ ತೋರಿಸುವಾಗ, ಇಲ್ಲೆಲ್ಲ ಹೊಸ ಚಿಗುರುಗಳು ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಇವಾಗ ಎಲೆಗಳೆಲ್ಲ ಬಂದು ಇಷ್ಟು ಮೇಲೆ ಹೋಗಿದೆ ನೋಡಿ. ನನಗಿವಾಗ ಇಲ್ಲಿ ನರ್ಸರಿ ಸ್ವಲ್ಪ ಕೆಲಸಗಳಿದೆ. ಹಾಗೆಯೇ ಕೆಲವೊಂದು ಪಿ ವಿ ಸಿ ಪೋಲ್ಗಳಲ್ಲಿ ಬಳ್ಳಿಗಳು ಹಬ್ಬೋದಕ್ಕೆ ಶುರುವಾಗಿದೆ. ಸೊ ಹಾಗೆಯೇ ಸಪೋರ್ಟ್ಗೆ ಅಂತ ಅದಕ್ಕೆ ಹಗ್ಗವನ್ನು ಕಟ್ಟೋ ಕೆಲಸ ಎಲ್ಲ ಇದೆ. ಸೊ ಆ ಕೆಲಸ ಎಲ್ಲ ಆಗಿ ಆಮೇಲೆ ಸಿಗ್ತೀನಿ.
ಪಿ ವಿ ಸಿ ಪೋಲ್ಗಳಲ್ಲಿ ಇದ್ದಿರೋ ಕಾಳುಮೆಣಸಿನ ಗಿಡಗಳಿಗೆ ಬಳ್ಳಿಯನ್ನು ಕಟ್ಟೋ ಕೆಲಸ ಎಲ್ಲ ಆಗಿಬಿಡ್ತು. ಹಾಗೆಯೇ ಅದಕ್ಕೊಂದು ಫಾಲಿಯರ್ ಸ್ಪ್ರೇ ಮಾಡಿದೆ, ಇನ್ಸೆಕ್ಟಿಸೈಡ್ ಕೂಡ ಆ್ಯಡ್ ಮಾಡಿದ್ದೆ. ಏನಕ್ಕೆ ಅಂತ ಹೇಳಿದರೆ ತುಂಬ ಚಿಗುರುಗಳನ್ನು ಮಿಡತೆಗಳು ತಿಂದ್ಕೊಂಡ್ಬಿಟ್ಟಿತ್ತು, ಅದಕ್ಕೋಸ್ಕರ. ಹಾಗೆಯೇ ತೋಟದಲ್ಲಿ ಹೆಕ್ಕಿರೋ ಅಡಿಕೆಗಳನ್ನೆಲ್ಲ ಅಗ್ರೋಕರ್ಟ್ನ ಸಹಾಯದಿಂದ ಇವಾಗ ಮನೆ ಅಂಗಳಕ್ಕೆ ತೊಗೊಂಬಂದಿದ್ದೀನಿ. ಇನ್ನೂ ಸಿಗೋ ಅಡಿಕೆಯನ್ನೆಲ್ಲ ಮನೆ ಅಂಗಳದಲ್ಲೇ ಹಾಕಬೇಕಾಗುತ್ತೆ. ಹಾಗೆಯೇ ನವಂಬರಲ್ಲೂ ಕೂಡ ಮಳೆ ಆಗುತ್ತೆ ಅನ್ನೋ ಒಂದು ಪ್ರೆಡಿಕ್ಷನ್ ಇದೆ, ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಪ್ಲಾಸ್ಟಿಕನ್ನು ಕವರ್ ಮಾಡಲೇಬೇಕಾಗುತ್ತೆ. ಇವಾಗ ಹಸಿಯಾಗಿರುವಾಗ ಮಳೆ ಬಂದರೆ ಏನೂ ಸಮಸ್ಯೆ ಆಗಲ್ಲ, ಬಟ್ ಹದಿನೈದು ಇಪ್ಪತ್ತು ದಿನಗಳ ನಂತರ ಮಳೆ ಬಂದರೆ ಆವಾಗ ಸಮಸ್ಯೆಗಳಾಗುತ್ತೆ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಕವರ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇವಾಗ ನೋಡಿ ಇಲ್ಲಿ ಹಣ್ಣಡಿಕೆಯನ್ನೆಲ್ಲ ಗೋಣಿಚೀಲದಿಂದ ತೆಗೆದು ಮನೆ ಅಂಗಳದಲ್ಲಿ ಸುರಿತಾ ಇದ್ದೀನಿ. ಹಾಗೆಯೇ ಅದನ್ನು ಸ್ಪ್ರೆಡ್ ಮಾಡಿಬಿಟ್ಟು ಆಮೇಲೆ ಬೇರೆ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ಅಡಿಕೆ ಮರಗಳು ತುಂಬಾ ಕೊಳೆ ರೋಗದಿಂದ ಸತ್ತೋಗ್ತಾ ಇದೆ. ಇವಾಗ ಕೂಡ ಅಷ್ಟೇ ಬಿಸಿಲು ಜಾಸ್ತಿ ಆಗೋದಕ್ಕೆ ಶುರುವಾದಾಗ ಕೆಲವೊಂದು ಮರಗಳು ಸಾಯೋದಕ್ಕೆ ಶುರುವಾಗುತ್ತೆ. ಸೊ ಅಂಥ ಟೈಮಲ್ಲಿ ಎಳೆ ಅಡಿಕೆಗಳು ಕೂಡ ಜಾಸ್ತಿಯಾಗಿ ಸಿಗುತ್ತೆ. ಅಂಥ ಮರಗಳಲ್ಲಿ ಹಣ್ಣಾಗಿರಲ್ಲ ಅಡಿಕೆಗಳು, ಹಣ್ಣಾಗೋದಕ್ಕಿಂತ ಮುಂಚೆನೇ ಮರ ಸತ್ತೋಗಿರುತ್ತೆ. ಬಿಸಿಲು ಚೆನ್ನಾಗಿದ್ದರೆ ಹತ್ತರಿಂದ ಹನ್ನೆರಡು ದಿನಗಳಲ್ಲಿ ಬಣ್ಣ ಮಾಸೋದಕ್ಕೆ ಶುರುವಾಗುತ್ತೆ. ಅದಕ್ಕಿಂತ ಮುಂಚೆ ನಾವು ಈ ರಾಶಿಯಿಂದ ಎಳೆ ಅಡಿಕೆಗಳನ್ನು ಹಾಗೆಯೇ ಸೆಕೆಂಡ್ ಕ್ವಾಲಿಟಿ ಅಡಿಕೆಗಳನ್ನೆಲ್ಲ ತೆಗೆದಿಟ್ಟರೆ ತುಂಬಾ ಹೆಲ್ಪ್ ಆಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಅಡಿಕೆ ಚೆನ್ನಾಗಿ ಒಣಗಿದ ಮೇಲೆ ನಾವು ಸ್ಟಾಕ್ ಮಾಡಿಡೋ ಟೈಮಲ್ಲಿ ಸೆಕೆಂಡ್ ಕ್ವಾಲಿಟಿ ಅಡಿಕೆಗಳಿದ್ರೆ ಅದರಿಂದಾಗಿ ಕ್ವಾಲಿಟಿ ಇಶ್ಯೂಸ್ ಬರೋ ಚಾನ್ಸಸ್ ಇರುತ್ತೆ. ಅಂದರೆ ಕೀಟಗಳಾಗೋ ಚಾನ್ಸಸ್ ಜಾಸ್ತಿಯಾಗೇ ಇರುತ್ತೆ. ಹಾಗೆಯೇ ಎಳೆ ಅಡಿಕೆಗಳಿದ್ರಂತೂ ಅದರಲ್ಲಿ ಪಟೋರದ ಸಂಖ್ಯೆ ಜಾಸ್ತಿಯಾಗೇ ಬರುತ್ತೆ. ಹಾಗೆಯೇ ವ್ಲಾಗನ್ನು ಮರುದಿನ ಬೆಳಿಗ್ಗೆ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ದಿನದಲ್ಲಿ ಏನೆಲ್ಲ ಕೆಲಸಗಳಿರುತ್ತೆ ಅಂತ. ಹಾಗೆಯೇ ಇವಾಗಂತೂ ಎರಡು ಮೂರು ದಿನಗಳಿಂದ ಅಂತೂ ಚೆನ್ನಾಗಿ ಬಿಸಿಲಿದೆ, ಅದೊಂದು ಸ್ವಲ್ಪ ಸಮಾಧಾನ ಅಂತಲೇ ಹೇಳ್ಬೋದು. ಮೇ ಹದಿನೈದಕ್ಕೆ ಶುರುವಾಗಿರೋ ಮಳೆ ಇಲ್ಲಿ ತನಕನೂ ಬರ್ತಾನೆ ಇತ್ತು. ತುಂಬಾ ಸಮಸ್ಯೆಗಳಾಗಿದೆ ಈ ವರ್ಷದ ಮಳೆಗಾಲದಿಂದ, ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ನರ್ಸರಿ ಕಡೆ ಹೊರಟಿದ್ದೀನಿ. ಕಳೆದ ಮೂರು ದಿನಗಳಿಂದ ಮಳೆ ಆಗಿರಲಿಲ್ಲ, ಹಾಗೆಯೇ ಡ್ರೈ ವೆದರ್ ಇತ್ತು. ನರ್ಸರಿ ಗಿಡಗಳಿಗೆ ನೀರು ಹಾಕೋದಿಕ್ಕಂತ ಹೊಸದಾಗಿ ಪೈಪನ್ನು ಕೂಡ ತೊಗೊಂಬಂದಿದೆ. ಇದು ಮೂವತ್ತು ಮೀಟರ್ನ ಒಂದು ಬಂಡಲ್ ಪೈಪ್ಗೆ ಸಾವಿರದ ಐನೂರು ರೂಪಾಯಿ ಆಗಿತ್ತು. ಹಾಗೆಯೇ ಇವಾಗ ರೈಸರನ್ನೆಲ್ಲ ಫಿಕ್ಸ್ ಮಾಡಿ ಇವಾಗ ನೀರು ಹಾಕಬೇಕು. ಇಷ್ಟೆಲ್ಲ ಕೆಲಸಗಳನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡೋದಕ್ಕಿಂತ ಮುಂಚೆನೇ ಮಾಡಿದೆ. ಏನಕ್ಕೆ ಅಂದರೆ ವರ್ಕರ್ಸ್ ಬರೋ ಟೈಮಿಗೆ ಆಮೇಲೆ ಬೇರೆಲ್ಲ ಕೆಲಸಗಳಿರುತ್ತೆ. ಹಾಗೆಯೇ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ತೋಟದ ಕಡೆ ಹೋದೆ. ನಿನ್ನೆ ಹೆಕ್ಕಿರೋ ಅಡಿಕೆಯನ್ನು ತೊಗೊಂಬರೋದು ಬಾಕಿ ಇತ್ತು. ಒಂದು ಲೋಡ್ ತೊಗೊಂಬಂದಿದೆ, ಇನ್ನೊಂದು ಲೋಡನ್ನು ಇವಾಗ ತೊಗೊಂಬರ್ತಾ ಇದ್ದೀನಿ ನೋಡಿ ಇಲ್ಲಿ.
ಹಾಗೆಯೇ ಇವಾಗ ಹಣ್ಣಡಿಕೆ ಅಂತೂ ಜಾಸ್ತಿಯಾಗಿ ಬೀಳೋದಕ್ಕೆ ಶುರುವಾಗಿದೆ. ಅಡಿಕೆ ಕೊಯ್ಲು ಮಾಡೋ ಟೈಮ್ ಕೂಡ ಹತ್ತಿರ ಬರ್ತಾ ಇದೆ. ನೋಡಬೇಕು, ದೋಟಿಯ ಸಹಾಯದಿಂದ ಅಡಿಕೆ ಕೊಯ್ಲನ್ನು ಮಾಡಬೇಕು ಈ ಬಾರಿನೂ. ಇಷ್ಟೆಲ್ಲ ಕೆಲಸ ಆಗುವಷ್ಟರಲ್ಲಿ ವರ್ಕರ್ಸ್ ಕೂಡ ಬಂದರು. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಈ ವರ್ಷ ಮಳೆ ಜಾಸ್ತಿ ಆಗಿರೋದ್ರಿಂದ ಅಡಿಕೆ ಗಿಡಗಳಲ್ಲಿ ಹಾಗೆಯೇ ಮರಗಳಲ್ಲಿ ಎಲೆಚುಕ್ಕಿ ರೋಗದ ಲಕ್ಷಣಗಳು ಕಳೆದ ವರ್ಷಕ್ಕಿಂತ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಒಂದು ಫಾಲಿಯರ್ ಸ್ಪ್ರೇಯನ್ನು ಕೊಡೋಣ ಅಂತ ಇವಾಗ ಡಿಸೈಡ್ ಮಾಡಿದ್ದೀವಿ. ನ್ಯೂಟ್ರಿಯೆಂಟ್ ಹಾಗೆಯೇ ಫಂಗಿಸೈಡನ್ನು ಮಿಕ್ಸ್ ಮಾಡಿ ಇವಾಗ ನಾವು ಒಂದು ಸ್ಪ್ರೇಯನ್ನು ಕೊಡ್ತಾ ಇರೋದು. ಕಳೆದ ವರ್ಷ ಕೂಡ ಎಲೆಚುಕ್ಕಿ ರೋಗಕ್ಕೋಸ್ಕರ ಒಂದು ಬಾರಿ ಸ್ಪ್ರೇಯನ್ನು ಕೊಟ್ಟಿದ್ವಿ, ವ್ಲಾಗಲ್ಲೂ ಕೂಡ ಅದರ ಬಗ್ಗೆ ಮೆನ್ಷನ್ ಮಾಡಿದ್ದೆ. ಈ ಬಾರಿ ಕೂಡ ಫಸ್ಟ್ ಸ್ಪ್ರೇಯನ್ನು ಇವಾಗ ಮಾಡ್ತಾ ಇರೋದು. ನಾವು ಯಾವ ಕಾಂಬಿನೇಷನ್ನ ಯೂಸ್ ಮಾಡ್ತಾ ಇದ್ದೀವಿ ಅಂತ ಇದೇ ವಿಡಿಯೋದಲ್ಲಿ ಕೂಡ ಮೆನ್ಷನ್ ಮಾಡ್ತಾ ಇದ್ದೀನಿ ನೋಡಿ. ಫಂಗಿಸೈಡ್ ಸಿಸ್ಟಮೆಟಿಕ್ ಹಾಗೆಯೇ ಕಾಂಟ್ಯಾಕ್ಟ್ ಫಂಗಿಸೈಡ್ ಎರಡನ್ನು ಕೂಡ ಆ್ಯಡ್ ಮಾಡ್ತಾ ಇದ್ವಿ. ಬ್ಯೂನಸ್ ಅನ್ನೋ ಸಿಸ್ಟಮೆಟಿಕ್ ಫಂಗಿಸೈಡನ್ನು ಯೂಸ್ ಮಾಡ್ತಾ ಇದ್ವಿ. ಹಾಗೆಯೇ ಆ್ಯಂಟ್ರೋಕಾಲ್ ಅನ್ನೋ ಒಂದು ಕಾಂಟ್ಯಾಕ್ಟ್ ಫಂಗಿಸೈಡನ್ನು ಕೂಡ ಇದ್ರ ಜೊತೆ ಮಿಕ್ಸ್ ಮಾಡ್ತಾ ಇದ್ವಿ. ಇನ್ನೂರು ಲೀಟರ್ನ ಬ್ಯಾರಲ್ಗೆ ಇನ್ನೂರೈವತ್ತು ಗ್ರಾಮ್ ಆ್ಯಂಟ್ರೋಕಾಲ್ ಹಾಗೆಯೇ ಇನ್ನೂರೈವತ್ತು ಎಮ್ ಎಲ್ ಆಗುವಷ್ಟು ಬ್ಯೂನಸನ್ನು ಕೂಡ ಇಲ್ಲಿ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾ ಇರೋದು. ಅದರ ಜೊತೆ ನ್ಯೂಟ್ರಿಯೆಂಟ್ಗಳನ್ನು ಕೂಡ ಆ್ಯಡ್ ಮಾಡ್ತಾ ಇದ್ವಿ. ಇನ್ನೂರು ಗ್ರಾಮ್ ಆಗುವಷ್ಟು ಜಿಂಕ್ ಬೋರಾನ್ ಹಾಗೆಯೇ ಅದರ ಜೊತೆ ಒಂದು ಕೆ ಜಿ ಆಗುವಷ್ಟು ಮೆಗ್ನೀಷಿಯಂ ಸಲ್ಫೇಟನ್ನು ಇನ್ನೂರು ಲೀಟರ್ನಲ್ಲಿ ಡೈಲ್ಯೂಟ್ ಮಾಡಿ ಇವಾಗ ಸೋಗೆಯ ಅಡಿಭಾಗದಿಂದ ಈ ಥರ ಸ್ಪ್ರೇಯನ್ನು ಕೊಡ್ತಾ ಇದ್ವಿ. ಮೇಯ್ನಾಗಿ ಕೆಳಗಿನ ಮೂರು ಸೋಗೆಗಳಲ್ಲಿ ಎಲೆ ಚುಕ್ಕಿ ರೋಗದ ಲಕ್ಷಣಗಳು ಮೇಯ್ನಾಗಿ ಕಾಣಿಸ್ಕೊಳ್ಳುತ್ತೆ. ಅದಕ್ಕೆ ಮೇಯ್ನಾಗಿ ಸ್ಪ್ರೇಯನ್ನು ಕೊಟ್ಟು ಆಮೇಲೆ ಹೊಸದಾಗಿ ಬರ್ತಾ ಇರೋ ಸೋಗೆಗೂ ಕೂಡ ಈ ಥರ ಮಿಸ್ಟ್ ಸ್ಪ್ರೇಯನ್ನು ನಾವು ಮಾಡ್ತಾ ಇರೋದು. ರಾತ್ರಿ ಟೈಮಲ್ಲಿ ಮಳೆ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಸಿಲಿಕಾನ್ ಬೇಸ್ ಸ್ಪ್ರೆಡರನ್ನು ಕೂಡ ಇಲ್ಲಿ ನಾವು ಆ್ಯಡ್ ಮಾಡ್ತಾ ಇದ್ದೀವಿ ಈ ಕಾಂಬಿನೇಷನ್ ಜೊತೆ. ಈ ಮಾಹಿತಿಯೊಂದಿಗೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.